ಮಹಾಮಾನ್ಯರ ಭಾಷೆ ಅಲ್ಲ, ದೈವಿಕ ಭಾಷೆ ಕೂಡ, ದೇವರ ಭಾಷೆ. ಅದುವರೆಗೆ ಸಂಸ್ಕೃತದಲ್ಲಿ ಶ್ಲೋಕಗಳಿದ್ವು, ಮಂತ್ರಗಳಿದ್ವು, ದೇವರ ಪೂಜಾ ರೀತಿ ನೀತಿ ವಿಧಿ ವಿಧಾನಗಳು, ದೇವರ ಜೊತೆ ಅನುಸಂಧಾನ, ಆತ್ಮಾನುಸಂಧಾನ, ಅನುಭಾವಿ ಸಾಹಿತ್ಯ ಇತ್ತು. ಆದರೆ ಮೊಟ್ಟ ಮೊದಲಿಗೆ ಬಸವಾದಿ ಪ್ರಮಥರು ಕನ್ನಡದಲ್ಲಿ ದೇವರನ್ನ ಮಾತನಾಡಿಸಿದ್ರು, ಕನ್ನಡದಲ್ಲಿ ಭಗವಂತನೊಂದಿಗೆ ಅನುಸಂಧಾನವನ್ನ ಮಾಡಿದ್ರು. ಆ ಮೂಲಕ ಕನ್ನಡವನ್ನ ದೇವ ಭಾಷೆಯಾಗಿಸಿದರು. ಅದು ನೀವು ಹೆಮ್ಮೆ ಪಡಬಹುದಾದಂತಹ ವಿಚಾರ, ಗರ್ವ ಪಡಬಹುದಾದಂತಹ ವಿಚಾರ. ಅದರ ಅರಿವಿರಲಿ ನಿಮಗೆ. ಅದರ ಅರಿವಿನೊಂದಿಗೆ ಕನ್ನಡ ನಮ್ಮದು, ನಾಡು ನನ್ನದು, ಜಲ ನನ್ನದು, ಅನ್ನದವನ ಎದೆ ಸುಡುಗಾಡು, ಕುವೆಂಪುರವರ ಮಾತು. ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ, ನಮ್ಮ ಪಾಟೀಲ್ ಪುಟ್ಟಪ್ಪನವರ ಮಾತು. ಕನ್ನಡವೆನೆ ಕುಣಿದಾಡುವುದೆನ್ನೆದೆ, ನೀ ಮೆಟ್ಟುವ ನೆಲ ಕರ್ನಾಟಕ. ಇವೆಲ್ಲ ಇವತ್ತು ನಾವು ಕೇವಲ ಉಲ್ಲೇಖಿಸಬಹುದಾದ ಸಾಲುಗಳಲ್ಲ, ನಮ್ಮ ಬದುಕಿನಲ್ಲಿ ನಾವು ಅಂತರ್ಗತ ಮಾಡಿಕೊಳ್ಳಬಹುದಾದಂತಹ ಸಾಲುಗಳು, ನಾವು ಬದುಕಿ ತೋರಿಸಬಹುದಾದಂತಹ ಸೂಕ್ತಿಗಳು. ನೀವು ಕನ್ನಡದಲ್ಲಿ ಸಹಿ ಮಾಡಿ, ನಿಮ್ಮ ಅಸ್ಮಿತೆ, ಕನ್ನಡ ನಿಮ್ಮ ಅಸ್ಮಿತೆ ಅನ್ನೋದನ್ನ ಮರಿಬೇಡಿ. ಈ ನಮ್ಮ ನಮ್ಮ ನಾಡೋಜ ಯಾರು ಗೊತ್ತಾ? ನಿಜವಾದ ನಾಡೋಜ ಡಾಕ್ಟರ್ ರಾಜ್ಕುಮಾರ್. ರಾಜ್ಕುಮಾರ್ ಭಾಷೆಯನ್ನು ಕೇಳಿ. ಒಬ್ಬ ಗಾಯಕನಾಗಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಂತ ಏಕೈಕ ನಟ ಇರೋದು ಡಾಕ್ಟರ್ ರಾಜ್ಕುಮಾರ್. ಭಾರತೀಯ ಚಿತ್ರರಂಗದಲ್ಲಿ ಇನ್ನೂರು ಚಿಲ್ಲರೆ ಸಿನಿಮಾಗಳನ್ನು ಹೀರೋ ಆಗಿಯೇ ಮಾಡಿ ಪ್ರತಿಯೊಂದು ಸಿನಿಮಾಕ್ಕೂ ನೋಡುಗರ ಸಂಖ್ಯೆಯನ್ನು ಜಾಸ್ತಿ ಮಾಡಿಕೊಂಡಂತ ಏಕೈಕ ಅದ್ಭುತ ನಟ, ಎಲ್ಲ ಪಾತ್ರಗಳಿಗೂ ಸರಿ ಹೊಂದುವಂತ ಏಕೈಕ ಇದುವರೆಗಿನ ನಟ ಡಾಕ್ಟರ್ ರಾಜ್ಕುಮಾರ್. ನೀವು ಕಲ್ಪನೆ ಮಾಡ್ಕೊಳ್ಳಿ, ಮೊಟ್ಟ ಮೊದಲು ಕರ್ನಾಟಕ ರತ್ನ ಕೊಡ್ಬೇಕು ಅಂದ್ರೆ ನನಗೆ ಕೊಡಬೇಡಿ, ಕುವೆಂಪು ಅವರಿಗೆ ಕೊಡಿ, ಆಮೇಲೆ ತಗೊಳ್ತೀನಿ ಅಂತಂದ್ರು. ಎಂತೆಂತ ಅದ್ಭುತ ನಟರು. ನಮ್ಮ ಇಂಜಿನಿಯರ್ ಯಾರು? ನಮ್ಮ ಇಂಜಿನಿಯರ್, ಅತ್ಯಂತ ಪ್ರಸಿದ್ಧ ಇಂಜಿನಿಯರ್ ಯಾರ ಹೆಸರಿನಲ್ಲಿ ಇಂಜಿನಿಯರ್ ಡೇ ಮಾಡ್ತಿದ್ದಾರೆ? ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹೆಸರಿನಲ್ಲಿ ಇಂಜಿನಿಯರ್ ದಿನ ಆಚರಿಸ್ತಾರೆ. ಅವರು ನಮ್ಮವರು. ಇಲ್ಲೇ ಇದೆ ಜಲವಿದ್ಯುತ್ ಆಗರ. ಜಲವಿದ್ಯುತ್ ಅನ್ನು ಮೊಟ್ಟ ಮೊದಲು ತಯಾರು ಮಾಡಿರೋರು ನಾವು ಏಷ್ಯಾದಲ್ಲೇನೆ. ನಮ್ಮ ಜೋಗದ ಗುಂಡಿ ಜಗತ್ತಿನಲ್ಲೇ ಎರಡನೆಯ ಶ್ರೇಷ್ಠ ವಿದ್ಯುತ್ ಸಂಪಾದನೆ ಮಾಡುವಂತಹ ಒಂದು ಅಣುಸ್ಥಾವರ ಕೇಂದ್ರ. ಗೊಮ್ಮಟ ಜಗತ್ತಿನಲ್ಲಿ ಏಕಶಿಲಾ ಗೊಮ್ಮಟ, ಅತ್ಯಂತ ಸುಪ್ರಸಿದ್ಧವಾದ ಗೊಮ್ಮಟ. ಬೇಲೂರು, ಹಳೆಬೀಡು, ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ವಿಶ್ವ ದರ್ಜೆಯ ಪ್ರವಾಸಿ ತಾಣಗಳು. ನಮ್ಗೆ ಏನಿಲ್ಲ. ಇಲ್ಲೇ ಬೆಂಗಳೂರು ನಿಮಗೆ ನೆನಪಿರ್ಲಿ, ನಮ್ಮ ಎಷ್ಟು ಔದಾರ್ಯ ಅನ್ನೋ ಮಾತಿಗೆ ಒಂದು ಉದಾಹರಣೆ ಕೊಡ್ತೀನಿ. ಬೆಂಗಳೂರಿನಲ್ಲಿ ಇರುವಷ್ಟು ದೇವಸ್ಥಾನಗಳು, ಮಸೀದಿಗಳು, ಗುರುದ್ವಾರಗಳು ಮತ್ತು ಚರ್ಚ್ಗಳು ಮತ್ತು ಜೈನ ಬಸದಿಗಳು ಇಡೀ ಜಗತ್ತಿನಲ್ಲಿ ಯಾವ ನಗರದಲ್ಲೂ ಇಲ್ಲ. ವ್ಯಾಟಿಕನ್ ಸಿಟಿಯಿಂದ ಹೇಳಿದ್ ಹೇಳ್ತಾ ಇರೋದು ನಾನು ನಿಮಗೆ, ಇಡೀ ಜಗತ್ತಿನಲ್ಲಿ ಎಲ್ಲೂ ಇರದ ಅಷ್ಟು ಸರ್ವಧರ್ಮೀಯ ಪ್ರಾರ್ಥನಾ ಮಂದಿರ, ದೇವಸ್ಥಾನ, ಜಿನ ಬಸದಿಗಳು, ಮಸೀದಿಗಳು, ಮಂದಿರಗಳು ಬೆಂಗಳೂರಲ್ಲಿದ್ದಾವೆ. ನಾನು ಹೇಳ್ತಾ ಇರೋದು ದಾಖಲೆಗಳೊಂದಿಗೆ, ಸುಮ್ ಸುಮ್ನೆ ಅಲ್ಲ. ಅಂದ್ರೆ ನಾವು ಎಷ್ಟು ಆ, ವಿಶಾಲ ಹೃದಯಗಳು ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ. ಯಾರೋ ಒಬ್ಬ ತಮಿಳು ಬರ್ತಾರೆ, ಇನ್ನೊಬ್ಬ ಯಾರೋ ಆಂಧ್ರದಲ್ಲಿ ಬರ್ತಾರೆ, ಅವರಿಂದ ಕಲಿಯೋದು ಬಹಳ ಇದೆ. ಅವ್ರು ಅವ್ರ ಭಾಷೆಯಲ್ಲಿ ಮಾತಾಡ್ತಾರೆ, ನಾವು ಅವ್ರ ಭಾಷೆಯಲ್ಲಿ ಮಾತಾಡ್ತೀವಿ. ಒಬ್ಬ ಕಾಕ ಬಂದು ಅಂಗಡಿ ಇಟ್ಟ ನಮ್ಮ ಬೀದಿಲಿ ಅಂತಂದ್ರೆ, ಕಾಕ ತಮ್ಮ ಭಾಷೆ ನಮಗೆ ಕಲಿಸ್ತಾರೆ, ನಾವು ನಮ್ಮ ಕನ್ನಡ ಕಲಿಸೋದೇ ಇಲ್ಲ. ಅವ್ರು ನಮ್ಮ ಜೊತೆ ವ್ಯವಹಾರ ಮಾಡ್ತಾ ಅವ್ರಲ್ಲಿ ಬದುಕು ಕಟ್ಕೊಳಕ್ ಬಂದಿರ್ತಾರೆ, ಭಾಷೆಯನ್ನು ಬೆಳೆಸ್ತಾರೆ. ನಾವು ಅವರಿಗೆ ಬದುಕು ಕೊಡ್ತಾ ಇರ್ತೀವಿ, ನಮ್ಮ ಭಾಷೆಯನ್ನು ಅವ್ರಿಗೆ ಕಲಿಸಬಹುದು, ಅವ್ರ ಭಾಷೆಯನ್ನ ನಾವು ಕಲ್ತ್ಕೊಳ್ತೀವಿ. ಈ ಔದಾರ್ಯ ನಮಗೆ ಒಬ್ಬರದಾಗಿದೆ. ಕಲಿಯೋಣ, ಎಲ್ಲ ಭಾಷೆಗಳನ್ನ ಕಲಿಯೋಣ, ಆದ್ರೆ ಮನಸ್ಸನ್ನ ಅವುಗಳಿಗೆ ಕೊಡೋಣ, ಹೃದಯವನ್ನ ಕನ್ನಡಕ್ಕೆ ಕೊಡೋಣ. ನಮ್ಮ ಅವ್ವನಿಗೆ ಮೊದಲು ಹೃದಯ ತುಂಬಿ ಆತ್ಮಪೂರ್ವಕವಾಗಿ ಅವ್ವ ಅಂತ ಕರೆಯೋಣ, ಆಮೇಲೆ ಆಂಟಿ ಅಂಕಲ್, ಮುತ್ತಜ್ಜ, ಮರಿಮೊಮ್ಮಗ, ಮೊಮ್ಮಗ, ದೋರೆ, ಕಿರುಗಾಯಿ, ಈಚು, ಇವುಗಳಿಗೆ ಇಂಗ್ಲಿಷಲ್ಲಿ ಯಾರ ಪದಗಳಿದ್ರೆ ಹೇಳ್ತೀರಾ ನನಗೆ? ನಿಮ್ಮ ಭಾಷೆ ಎಷ್ಟು ಶ್ರೀಮಂತ ಆಗಿತ್ತು ಇದೆ ಅಂತಲೇ ಗೊತ್ತಿಲ್ಲ ನನಗೆ. ಅಂತ ಶ್ರೀಮಂತ ಭಾಷೆಯ ಪರಂಪರೆಯ ಜನ, ನಮ್ಮ ಹಿರೀಕರಾದ ಪ್ರಾಜ್ಞರಿಂದ ಕಟ್ಟಲ್ಪಟ್ಟಂತ ಕನ್ನಡವನ್ನ ನಾವು ಉಳಿಸಿಕೊಳ್ಳೋಣ. ಏನು ಮಾಡೋದು ಬೇಡ, ಕನ್ನಡ ಬೆಳೆಸಬೇಕು ಅಂದ್ರೆ ಬಳಸಬೇಕಷ್ಟೇ. ಕನ್ನಡವನ್ನ ಬಳಸಿ, ಆ ಮೂಲಕ ಬೆಳೆಸಿ. ಇವತ್ತು ಕಾರ್ಮಿಕರು, ರೈತರು, ಕೂಲಿ ಜನ, ಅಮಾನ್ಯರು, ಸಾಮಾನ್ಯರೇ ನಿಜವಾಗಿಯೂ ಕನ್ನಡವನ್ನ ಬಳಸ್ತಾ ಇರೋದು. ಎಷ್ಟು ದೌರ್ಭಾಗ್ಯ ಅನ್ನೋ ವಿಚಾರವನ್ನ ಒಂದು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಇವತ್ತು ಈ ನಮ್ಮ ನಾಡು ಕೃಷಿಕರ ಬೀಡು, ರೈತರ ನೆಲೆನಾಡು. ಈ ರೈತರ ನೆಲೆನಾಡಿನಲ್ಲಿ ನಾವು ಭೂಮಿಯನ್ನ ತಾಯಿ ಅಂತೀವಿ, ಆಕಾಶವನ್ನ ತಂದೆ ಅಂತೀವಿ, ಭಾವಿಸ್ತೀವಿ ಅಲ್ವಾ? ಮತ್ತು ಗೌರವಿಸ್ತೀವಿ, ಪೂಜಿಸ್ತೀವಿ, ಒಪ್ಕೊಂಡಿರ್ತಾನೆ. ಆದ್ರೆ ಇವತ್ತು ರೈತನ ಮಗ ಏನ್ ಹಾಡ್ತಾ ಇದ್ದಾನೆ ಗೊತ್ತಾ? ಮಳೆ ನೋಡಿ ಬೆಳೆ ಬೆಳೆಯುವ ರೈತ, ನಮಗೂ ನಿಮಗೂ ಅನ್ನ ಅಳೆಯುವ ರೈತನ ಮಗ ರೇನ್ ರೇನ್ ಗೋ ಅವೇ ಹಾಕ್ತಾನೆ. ರೈತ ಚಪಾಳೆ ತರ್ತಾನೆ, ಒಕ್ಕಲಿಗಿತ್ತಿ ಚಪಾಳೆ ತರ್ತಾಳೆ, ಮನೆ ಕೆಲಸದ ಅಡಿಗೆಗಳು ನನ್ನ ಮಗ ಇಂಥ ಕಾನ್ವೆಂಟಿಗೆ ಹೋಗ್ತಾನೆ ಅಂತ ಹೆಮ್ಮೆ ಪಡ್ತಾಳೆ, ಹೆಮ್ಮೆ ಪಡ್ತಾನೆ. ರೇನ್ ರೇನ್ ಗೋವೆ ಹಾಡೋದಕ್ಕೆ ಹಾಡಿಗೆ ಅರ್ಥನೇ ಗೊತ್ತಿಲ್ಲ, ಆದ್ರೂ ನಮ್ಮ ಮಗು ಯಾವ ಹಾಡನ್ನು ಹಾಡ್ಬೇಕಿತ್ತಾಗಾದ್ರೆ? ಉಯ್ಯೋ ಹುಯ್ಯೋ ಮಳೆರಾಯ ಅಕ್ಕನ ತೋಟಕ್ಕೆ ನೀರಿಲ್ಲ, ಉಯ್ಯೋ ಹುಯ್ಯೋ ಮಳೆರಾಯ ಅಣ್ಣನ ತೋಟಕ್ಕೆ ನೀರಿಲ್ಲ, ನಮ್ಮ ತೋಟಕ್ಕಲ್ಲ, ಅಕ್ಕ ಚೆನ್ನಾಗಿರ್ಬೇಕು, ಅಲ್ಲೆಲ್ಲ ದೂರದಲ್ಲಿ ಪರ ಪರ ಪ್ರದೇಶದಲ್ಲಿ ಇದ್ದಾಳೆ ಅವಳು, ನನ್ನ ಅಣ್ಣ ಚೆನ್ನಾಗಿರ್ಬೇಕು, ಆಮೇಲೆ ನಾನು. ಎಂತ ಸಂಸ್ಕೃತಿ ಇದೆ ನೋಡಿ, ಒಬ್ಬ ಜನಪದ ಸಂಸ್ಕೃತಿ ನೋಡಿ. ಒಂದು ಒಂದು ಜನಪದ ತಾಯಿ ಕುಳಿತು ಕುಳಿತೋದುದೆಯು ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಯಾರು ನಾವು? ಕವಿರಾಜ ಮಾರ್ಗ ಹೇಳೋದು, ನಾವು ಕುಳಿತು ಓದೇ ಇಲ್ಲ, ಆದ್ರೂ ಕೂಡ ಕಾವ್ಯವನ್ನ ಕಟ್ಟಬಲ್ಲೆವು ಕನ್ನಡಿಗರು. ಕನ್ನಡಿಗರ್ ಅತ್ಯುಗ್ರರ್, ಆ ಸಂಪನ್ನರಿಗೆ ಸಂಪನ್ನರು, ಉಗ್ರರಿಗೆ ಅತ್ಯುಗ್ರರ್. ಕಲಿಯುಗಕ್ಕೆ ಕಲಿಯುಗ ವಿಪರೀತನ್, ಕಲಿಯುಗದಲ್ಲಿ ಕಲಿಯುಗ ವಿಪರೀತನ್ ಆಗಬಲ್ಲವರು ನಾವು. ಭಟ್ಟ ತೋತನ ಮಾತುಗಳನ್ನು ಕೇಳಬೇಕು. ಕನ್ನಡಿಗರು ಎಂತವರು, ಎಷ್ಟು ಉದಾರಿಗಳು ಮತ್ತು ಶೌರ್ಯವಂತರು, ಪರಾಕ್ರಮಿಗಳು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಮಗು ಉಯ್ಯೋ ಉಯ್ಯೋ ಮಳೆರಾಯ ಮತ್ತೆ ಹಾಡುವಂತಾಗ್ಲಿ, ಆ ಕೆಲಸವನ್ನ ನೀವು ಮಾಡಿ. ಆಮೇಲೆ ನಿಮಗೆ ಕೀಳರಿಮೆ ಇದೆ ಕನ್ನಡದಲ್ಲಿ.